ನಮಸ್ತೆ ವೀಕ್ಷಕರೇ, Class One news ಟಿವಿಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಖಾಸಗಿ ಕಂಪನಿಗಳ ಧೋರಣೆಯನ್ನ ಖಂಡಿಸಲು ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಅನಿರ್ದಿಷ್ಟಾವಧಿ ಧರಣಿ. ದೇವನಹಳ್ಳಿ ತಾಲೂಕಿನ ಭಟ್ರಮಾರೇನಹಳ್ಳಿ ಬಳಿಯ ಸಾಫ್ರಾನ್ ಎಚ್ಎಎಲ್ ಕಂಪನಿ ಟ್ರೈನಿ ಕಾರ್ಮಿಕರನ್ನ ಕೆಲಸದಿಂದ ವಜಾಗೊಳಿಸಿದ್ದಕ್ಕಾಗಿ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರದಂದು ಕಂಪನಿಯ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಮಾಡಲಾಗುತ್ತದೆ ಎಂದು ದಸಂಸ ರಾಜ್ಯ ಸಂಘಟನಾ ಸಂಚಾಲಕ ಮತ್ತು ಸಮಾಜ ಸೇವಕರಾದ ಕಾರಹಳ್ಳಿ ಶ್ರೀನಿವಾಸ್ ಹೇಳಿದರು. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈ ಕಾರ್ಖಾನೆಯಲ್ಲಿ ವಿಮಾನ ಬಿಡಿಭಾಗಗಳು ತಯಾರಾಗುವುದು, ಇಲ್ಲಿ ತರಬೇತಿ ಪಡೆದವರು ಬೇರೆ ಕಾರ್ಖಾನೆಯಲ್ಲಿ ಕೆಲಸ ಮಾಡಲಾಗುವುದಿಲ್ಲ. ಸ್ಥಳೀಯ ಕಾರ್ಮಿಕರನ್ನ ಇಲ್ಲ ಸಲ್ಲದ ಕಾರಣಗಳನ್ನ ಹೇಳಿ ಕೆಲಸದಿಂದ ವಜಾ ಮಾಡ್ತಿದ್ದಾರೆ. ಪಕ್ಕದ ರಾಜ್ಯದವರು ತರಬೇತಿ ಪಡೆದ ನಂತರ ಅವರನ್ನ ಕಾಯಂಗೊಳಿಸಿದ್ದಾರೆ, ತಾರತಮ್ಯ ಮಾಡಿದ್ದಾರೆ. ಕಾರ್ಮಿಕರ ಹಲವು ನಿಬಂಧನೆಗಳನ್ನ ಕಂಪನಿ ಗಾಳಿಗೆ ತೂರಿ ಕಾರ್ಮಿಕರಿಗೆ ಅನ್ಯಾಯ ಮಾಡಿದೆ. ಹಾಗಾಗಿ ಈ ಧರಣಿಗೆ ತಾಲೂಕಿನ ರೈತಪರ, ಕಾರ್ಮಿಕರ ಪರ, ದಲಿತ ಪರ, ಕನ್ನಡ ಪರ ಸಂಘಟನೆಗಳು ಬೆಂಬಲವಿದ್ದು, ಕಾರ್ಮಿಕರ ವಿರೋಧಿ ನೀತಿಯನ್ನ ಖಂಡಿಸಿ ಕಂಪನಿ ಬಾಗಿಲ ಮುಂದೆ ಧರಣಿ ಮಾಡಲಿದ್ದೇವೆ ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಜೈ ಭೀಮ್ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಪಾಳ್ಯ ಮುನಿರಾಜು, ಅಂಬೇಡ್ಕರ್ ಸೇನೆಯ ತಾಲೂಕು ಅಧ್ಯಕ್ಷ ರಾಯಸಂದ್ರ ಸೋಮು, ತೇಜ ವಾಯ್ಸ್ ಸಂಪಾದಕರು ಶ್ರೀನಿವಾಸ್, ಕೆಆರ್ಎಸ್ ಪಕ್ಷದ ನಿಖಿಲ್ ವೆಂಕಟೇಶ್ ಮೂರ್ತಿ ಸೇರಿದಂತೆ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಸಿಬ್ಬಂದಿ ವರ್ಗ ಮತ್ತು ಹಲವು ಸಂಘಟನೆಯ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ವರದಿ ರಾಜುಗೌಡ.
ನನ್ನ ಎಷ್ಟೋ ಸತಿ ನಾನು ಕೇಳೋದಕ್ಕೆ ಹೋದಾಗ ಪದೇ ಪದೇ ನೀನು ನನ್ನ ಚೇ ಚೇಂಬರಿಗೆ ಬರಬೇಡ ಅಂತ ಹೇಳಿ ಕಳಿಸಿದ್ದಾರೆ. ಇವಾಗ ಮತ್ತೆ ಇವಾಗ ಹೋರಾಟ ಮಾಡಬೇಕು ಅಂದ್ಕೊಂಡಿದ್ದೀವಿ ನಾವೆಲ್ಲ. ನಮ್ಮ ಇಷ್ಟು ಜನ ಹುಡುಗರಿಗೆ ಸಪೋರ್ಟ್ ಮಾಡ್ತಿರುವಂಥ ಇಷ್ಟು ಮುಖಂಡರುಗಳಿಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಫಸ್ಟ್ ಹೇಳ್ತಾರೆ ಸ್ಟಾರ್ಟಿಂಗಲ್ಲಿ ನೀವು ಕೆಲಸ ಮಾಡಿ ನಿಮಗೆ ಪರ್ಮನೆಂಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಎರಡು ವರ್ಷ ಟ್ರೈನಿ ಅಂತ ತೊಗೊಂಡು ನಾನು ಎರಡು ವರ್ಷ ಆದಮೇಲೆ ಸರ್ ನಾನು ಮುಗ್ದಿದೆ, ಏನು ಮಾಡ್ತಾರೆ ಸರ್ ನೀವು ಕೊಡಲ್ಲ ಅಂತಾರೆ, ನಾನು ಬೇರೆ ಕಡೆ ಹೋಗ್ತೀನಿ ಅಂತ ನಾನು ಬೇರೆ ಕಡೆ ಕೆಲಸನೂ ಆಗಿತ್ತು ನನಗೆ, ನಾನು ಬೇರೆ ಕಡೆ ಹೋಗ್ತೀನಿ ಅಂತಂದರೆ ಇಲ್ಲ ನಿಮಗೆ ಕೆಲಸ ಕೊಟ್ಟೇ ಕೊಡ್ತೀನಿ ನಾನು, ಎಲ್ರಿಗೂ ಯಾರಿಗೂ ನಾವು ತೆಗೆಯೋದಿಲ್ಲ, ಕೊಡ್ತೀರಿ ಅಂತ ಹೇಳಿ ನಾನು ಅಲ್ಲಿ ಇಟ್ಕೊಂಡು ಎಕ್ಸ್ಟೆನ್ಷನ್ ಲೆಟ್ರು ಸಹ ನನ್ನ ಹತ್ರ ಇದೆ, ನಿಮ್ಗೆ ಆರು ತಿಂಗಳಾದ್ಮೇಲೆ ಕೊಡ್ತೀರಿ ಅಂತ ನನಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತೆ ಹೋಗಿ ಕೇಳಿದ್ರೆ ನೀನು ಲೋಕಲ್ಲು, ನೀನು ಕೊಡಲ್ಲ, ನೀನು ಸೀನಿಯರ್ ಯೂನಿಯನ್ ಯೂನಿಯನ್ ಜೊತೆ ಸೇರ್ಕೊಂತೀಯ ಅಂತ ಹೇಳ್ಬಿಟ್ಟು ನನಗೆ ಹೊರಗಡೆ ಕಳಿಸಿದ್ದಾರೆ.
ಎಷ್ಟು ದಿನ ಆಯ್ತು?
ಈ ನಮ್ಮ ಭಟ್ರಮಾರೇನಹಳ್ಳಿ ಹತ್ರ ಒಂದು ಬೇಚರ್ ಗ್ರಾಮ ಇದೆ, ಗೌಡದಾಸನಹಳ್ಳಿ ಅಂತ. ಅಲ್ಲಿ ಇರುವಂಥ ಒಂದು ಸಾಫ್ರಾನ್ ಎಚ್ I L company. ಈ ಕಂಪನಿ ಶುರುವಾಗಿದೆ. ಅಲ್ಲಿ ಆ ಕಂಪನಿಯ ಒಳಗಡೆ ಆ ವಿಮಾನದ ಬಿಡಿ ಭಾಗಗಳನ್ನು ತಯಾರು ಮಾಡುವಂಥ ಕಂಪನಿ ಅದು. ಆ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂತಹ ನೌಕರರನ್ನ, ಆ ಟ್ರೈನಿ ಕಾರ್ಮಿಕರನ್ನ ಇವತ್ತು ಕೆಲಸದಿಂದ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ಕಾರ್ಮಿಕರನ್ನ ಅವರು ಹಂತ ಹಂತ ಹಂತವಾಗಿ ತೆಗೆದಿದ್ದಾರೆ. ಆದರೆ ಅವರು ಈ ಟ್ರೈನಿ ಕಾರ್ಮಿಕರು ಅಂದರೆ ಟ್ರೈನು ಟ್ರೈನರ್ಸ್ ತರಬೇತಿಗೆ ಹೋಗಿರುವಂಥವ್ರು ಇವರು. ತರಬೇತಿ ಅವಧಿ ಎರಡು ವರ್ಷ ಇರ್ತದೆ. ಎರಡು ವರ್ಷ ಆದಮೇಲೆ ಇವರನ್ನು ತೆಗೆದಿದ್ದಾರೆ. ಆದರೆ ತೆಗಿಯೋದ್ರಲ್ಲಿ ನಮ್ಮ ತಕರಾರಿಲ್ಲ, ನೀವು ಟ್ರೈನಿಂಗ್ ಕೊಡಿ ತೆಗೀರಿ, ಆದರೆ ತಕರಾರಿಲ್ಲ. ಆದರೆ ಇವ್ರ ಜೊತೆಯಲ್ಲಿ ಸೇರ್ಕೊಂಡು.